ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಒಂದು ಲೈನಿಂಗ್ ಬ್ಲೌಸ್ ಅನ್ನ ಕಟ್ ಮಾಡೋಣ. ನೋಡಿ, ಎರಡು ಕಡೆಗೂ ಬಾರ್ಡರ್ ಇದೆ. ಒಂದು ಬಾರ್ಡರ್ ನಾನು ಬ್ಯಾಕ್ ನೆಕ್ಕಿಗೆ ಯೂಸ್ ಮಾಡ್ತೀನಿ, ಈ ಸೈಡ್ ಬಂದು ಡಿಸೈನ್ ಮಾಡ್ಲಿಕ್ಕೆ. ಹಾಗೆ ಇನ್ನೊಂದು ಸೈಡ್ ಬಾರ್ಡರ್ ಬಂದು ನಾನು ಸ್ಲೀವ್ಗೆ ಯೂಸ್ ಮಾಡ್ತೀನಿ. ನಿಮಗೆ ಕಟ್ ಸ್ಟಿಚಿಂಗ್ ವಿಡಿಯೋ ಕೂಡ ಹಾಕ್ತೀನಿ, ಬೇಕಾದ್ರೆ ನೋಡ್ಬೋದು. ಮೊದಲಿಗೆ ಬಂದು ನಾವು ಅಳತೆ ಬ್ಲೌಸ್ ಇಂದ ಇವತ್ತು ಬ್ಲೌಸ್ ಅನ್ನ ಕಟ್ ಮಾಡೋದು ಯಾವ ರೀತಿ ಅಂತ ನೋಡೋಣ. ನೋಡಿ, ಮೊದಲಿಗೆ ನಾವು ಲೆಂತ್ ಅನ್ನ ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಬ್ಯಾಕ್ ಸೈಡ್ ಬಂದು ನೋಡಿ, ಈ ಬ್ಲೌಸ್ ಲೆಂತ್ ಬಂದು ಹದಿನೈದು ಇಂಚು ರೆಡಿ ಇದೆ. ಹದಿನೈದು ಇಂಚು ರೆಡಿ ಇದೆ, ಅದನ್ನ ಬರ್ಕೊಂತ ಇದ್ದೀನಿ. ಹಾಗೆ ಕೆಳಗಡೆ ಸೊಂಟದ ಅಳತೆ ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಸೊಂಟದ ಅಳತೆನ ನೋಡ್ಕೋಬೇಕಾಗುತ್ತೆ ಮೆಜರ್ಮೆಂಟ್ ಅನ್ನ. ಹದಿನೆಂಟು ಹದಿನೇಳುವರೆ ಇದೆ ಅಂದ್ರೆ ಅಲ್ಲಿಗೆ ಮೂವತ್ತೈದು ಆಗುತ್ತೆ. ನೋಡಿ, ಹದಿನೇಳುವರೆ ಅಂದ್ರೆ ಮೂವತ್ತೈದು ಆಗುತ್ತೆ. ಮೂವತ್ತೈದು ಸೊಂಟದ ಅಳತೆ. ಹಾಗೆ ಚೆಸ್ಟ್ ಮೆಜರ್ಮೆಂಟ್ ಅನ್ನ ನೋಡ್ಕೊಳ್ಳೋಣ ಇವಾಗ. ನೋಡಿ, ಬ್ಲೌಸ್ ಅನ್ನ ಈ ರೀತಿ ಇಟ್ಕೊಂಡಾಗ ನಮಗೆ ಪರ್ಫೆಕ್ಟ್ ಆಗಿ ಬರುತ್ತೆ ಬ್ಲೌಸ್ ಮೆಜರ್ಮೆಂಟ್ ಬ್ಯಾಕ್ ನೆಕ್. ನೋಡಿ, ಬ್ಯಾಕ್ ಸೈಡ್ ಬಂದು ಇಪ್ಪತ್ತು ಇಂಚ್ ಇದೆ, ಅಂದ್ರೆ ಇಪ್ಪತ್ತು ಅಂದ್ರೆ ನಲವತ್ತಾಗುತ್ತೆ. ನೋಡಿ, ನಲವತ್ತು ಇಂಚು ಚೆಸ್ಟ್ ಮೆಜರ್ಮೆಂಟ್ ಇದೆ. ನಾನಿಲ್ಲಿ ಇದನ್ನ ಬರ್ಕೊಂತೀನಿ. ನೋಡಿ, ಈ ಮೆಜರ್ಮೆಂಟ್ಗೆ ಇವತ್ತು ನಾವು ಬ್ಲೌಸ್ ಕಟಿಂಗ್ ಅನ್ನ ಮಾಡಿ ತೋರ್ಸೋಣ, ನೋಡೋಣ. ನೋಡಿ, ಮೊದಲಿಗೆ ಬಂದು ನಾವು ಲೆಂತ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಹದಿನೈದು ಇಂಚು ಲೆಂತ್ ಇದ್ರೆ ನೀವು ಅದಕ್ಕೆ ಒಂದು ಒಂದ್ ಇಂಚು ನಾವು ಆಡ್ ಮಾಡಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಕೆಳಗಡೆ ನಾನು ಹಾಫ್ ಇಂಚು ಮಾರ್ಜಿನ್ಗೆ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಹಾಗೆ ಟೋಟಲ್ ಲೆಂತ್ ಬಂದು ಹದಿನೈದು ಇಂಚು, ಹದಿನೈದು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಹಾಫ್ ಇಂಚು ಸ್ಟಿಚಿಂಗ್ ಮಾರ್ಜಿನ್, ಇಷ್ಟನ್ನ ನಾವು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಟೋಟಲ್ ಬ್ಲೌಸ್ ಲೆಂತ್, ನಿಮ್ದು ಬ್ಲೌಸ್ ಲೆಂತ್ ಎಷ್ಟಿದೆಯೋ ಅಷ್ಟೇನೆ ಇಡಿ ನೀವು. ನಾನು ಇದಕ್ಕೆ ನೆಕ್ ವಿಡ್ತ್ ಬಂದು ಎರಡು ಕಾಲು ಇಂಚ್ ಇಡ್ತಾ ಇದ್ದೀನಿ. ಎರಡು ಕಾಲ್ಗಿಂತೂ ಸ್ವಲ್ಪ ಜಾಸ್ತಿ ಇಡ್ತಾ ಇದ್ದೀನಿ, ನಮಗೆ ರೆಡಿ ಆದ್ಮೇಲೆ ಜಾಸ್ತಿ ಬರುತ್ತೆ. ಹಾಗಾಗಿ ನೋಡಿ, ಅಳತೆ ಬ್ಲೌಸ್ ಅಲ್ಲಿ ಶೋಲ್ಡರ್ ಎಷ್ಟಿದೆ ನೋಡ್ಕೊಳ್ಳೋಣ. ನೋಡಿ, ಕಾಲು ಇಂಚು ತಗೊಂತ ಇದ್ದೀನಿ ನಾನು ಅಲ್ಲಿ ಮಾರ್ಜಿನ್ಗೆ. ಅಲ್ಲಿ ಎರಡು ಮುಕ್ಕಾಲು ಇದೆ. ಟೋಟಲ್ ಬಂದು ನಾವು ಮೂರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಹೆಚ್ಚು ಕಮ್ಮಿ ಅಲ್ಲಿಗೆ ಐದೂವರೆ ಮೇಲೆ ಒಂದು ಪಾಯಿಂಟ್ ಬಂದಿದೆ ಶೋಲ್ಡ್ರು. ಕೆಳಗಡೆ ಕೂಡ ಅಷ್ಟೇ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಒಂದು ಸ್ಟ್ರೈಟ್ ಆಗಿ ಲೈನ್ ಹಾಕೋಣ. ಇದು ಆರ್ಮೋಲ್ ಡೌನಿಂಗಿಗೋಸ್ಕರ. ಹಾಗೆ ಬ್ಯಾಕ್ ನೆಕ್ ಲೆಂತ್ ನೋಡಿ, ಕೆಳಗಡೆಯಿಂದ ನಾವು ಮೆಜರ್ಮೆಂಟ್ ನೋಡ್ಕೊಂತ ಇದ್ದೀನಿ. ಬ್ಯಾಕ್ ಸೈಡ್ ಬಂದು ಅಂದ್ರೆ ಇದು ನೋಡಿ ರೆಡಿ ಬಂದು ಮೂರು ಮುಕ್ಕಾಲಿದೆ. ನಾನು ಮೂರು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ನಾವು ಕಾಲು ಇಂಚು ಜಾಸ್ತಿ ತಗೋಬೇಕು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ನೋಡಿ, ಇಲ್ಲಿ ನಾನು ಆ್ಯಡ್ ಮಾಡ್ಕೊಂತ ಇದ್ದೀನಿ ಅದನ್ನ. ಹಾಗೆ ನೆಕ್ ಡಿಸೈನಿಗೆ ಬಾಟಮ್ ವಿಡ್ತ್ ಬಂದು ನಾನು ಮೂರುವರೆ ಇಂಚ್ ಇಡ್ತಾ ಇದ್ದೀನಿ. ನಿಮಗೆ ಯಾವ ತರ ಬೇಕೋ ಡಿಸೈನ್ ಆ ತರ ನೀವು ಮಾಡ್ಕೋಬಹುದು. ನೋಡಿ, ಈ ತರ ನಾನು ನಿಮಗೆ ತೋರಿಸ್ತೀನಿ ಡಿಸೈನ್ ಅನ್ನ ಯಾವ ಯಾವ ರೀತಿ ಮಾರ್ಕ್ ಮಾಡ್ಕೊಂತ. ನೋಡಿ, ಇದು ಪ್ಲೇನ್ ಆಗಿ ಈ ರೀತಿ ನಾವು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ. ಆ ನಂತರ ನಿಮಗೆ ತೋರಿಸ್ತೀನಿ ಯಾವ ರೀತಿ ಡಿಸೈನ್ ಮಾಡ್ಬೇಕು ಇದಕ್ಕೆ ಅಂತ ಹೇಳಿ. ನೋಡಿ, ಮೂವತ್ತೈದು ಸೊಂಟದ ಅಳತೆ ಇದೆ. ನಾಲ್ಕರಿಂದ ಡಿವೈಡ್ ಮಾಡಿದ್ರೆ ನಮಗೆ ಎಂಟು ಮುಕ್ಕಾಲು ಆಗುತ್ತೆ. ನೋಡಿ, ಎಂಟು ಮುಕ್ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತೀನಿ. ಒಂದು ಇಂಚು ಡಾಟ್ಗೋಸ್ಕರ, ಹಾಗೆ ಒಂದೂವರೆ ಇಂಚು ಸ್ಟಿಚಿಂಗ್ ಮಾರ್ಜಿನ್ ಕೆಳಗಡೆ ಬಾಟಮ್ಗೆ. ಹಾಗೆ ನೋಡಿ, ಕಾಲು ಇಂಚಲ್ಲಿ ನಾನು ಚೆಸ್ಟ್ ಅನ್ನ ಜಾಸ್ತಿ ತಗೊಂತ ಇದ್ದೀನಿ. ಯಾಕಂದ್ರೆ ಒಂದೂವರೆ ಇಂಚು ನಾನು ಓನ್ಲಿ ಎಕ್ಸ್ಟ್ರಾ ತಗೊಂಡಿರೋದ್ರಿಂದ ಮಾರ್ಜಿನ್ ಒಂದು ಕಾಲು ಇಂಚ್ ಜಾಸ್ತಿ ತಗೊಂತೀನಿ. ಸ್ಟಿಚಿಂಗ್ ಅಲ್ಲಿ ಕೂಡ ನಾನು ಸೇರಿಸ್ತೀನಿ ಅದನ್ನ.
ನೋಡಿ, ಹತ್ತು ಕಾಲು ಇಂಚ್ ತಗೊಂಡಿದ್ದೀನಿ. ನಲವತ್ತು ನಾಲ್ಕು ಭಾಗ ಮಾಡಿದ್ರೆ ನಿಮಗೆ ಹತ್ತು ಇಂಚ್ ಬರುತ್ತೆ. ಕಾಲು ಇಂಚು ನಾನು ಚೆಸ್ಟ್ ಅನ್ನ ಜಾಸ್ತಿ ತಗೊಂಡಿದ್ದೀನಿ. ನೋಡಿ, ಇವಾಗ ಆರ್ಮೋಲ್ ಡೌನಿಂಗ್ ಯಾವ ರೀತಿ ಕಂಡು ಅಂತ ನೋಡೋಣ. ನೋಡಿ, ರೆಡಿ ಅವ್ರು ಏನು ನಮಗೆ ಮೆಜರ್ಮೆಂಟ್ ಅನ್ನ ಬ್ಲೌಸ್ ಕೊಟ್ಟಿರ್ತಾರೆ, ಆ ಬ್ಲೌಸ್ ಅನ್ನ ಈ ರೀತಿ ಇಟ್ಟು ನೀವು ಪರ್ಫೆಕ್ಟ್ ಆಗಿ ಇದನ್ನ ನೀವು ಆರ್ಮೋಲ್ ಡೌನಿಂಗ್ ಅನ್ನ ಮಾರ್ಕ್ ಮಾಡ್ಕೋಬಹುದು. ನೋಡಿ, ಕೆಳಗಡೆ ಕರೆಕ್ಟಾಗಿ ನಾನು ಸ್ಟಿಚಿಂಗ್ ಮಾರ್ಜಿನ್ ಇಡ್ತಾ ಇದ್ದೀನಿ. ನೋಡಿ, ಎಲ್ಲಿವರೆಗೂ ಅವರು ಕೆಳಗಡೆಯಿಂದ ಆರ್ಮೋಲ್ ಎಲ್ಲಿ ಮಾರ್ಕ್ ಮಾಡ್ಕೊಂಡಿದ್ದಾರೆ ಅಲ್ಲಿಗೆ ನಾವು ಮಾರ್ಕ್ ಮಾಡ್ಕೊಳ್ಳೋಣ, ಎಕ್ಸ್ಟ್ರಾ ಸ್ಟಿಚಿಂಗ್ ಮಾರ್ಜಿನ್ ಸೇರಿಸಿ ಕೂಡ. ನೋಡಿ, ನಾವು ಬ್ಲೌಸ್ ಅನ್ನ ಈ ರೀತಿ ಇಟ್ಕೊಂಡಾಗ ನಮಗೆ ಗೊತ್ತಾಗುತ್ತೆ ಪರ್ಫೆಕ್ಟ್ ಆಗಿ ಆರ್ಮೋಲ್ ಬಂದಿದೆಯಿಲ್ಲ ಅಂತೇಳಿ. ನೋಡಿ, ಈ ರೀತಿ ಇಟ್ಕೊಂಡಾಗ ನಿಮಗೆ ಏನಾದ್ರೂ ಇನ್ನು ಕಡಿಮೆ ಬಂತು ಅಂದ್ರೆ ಕೆಳಗಡೆ ಡೌನ್ ಮಾಡ್ಕೊಳ್ಳಿ. ಅವಾಗ ಅಂದ್ರೆ ನೀವು ಟೋಟಲ್ ಲೆಂತ್ ಏನ್ ಮಾರ್ಕ್ ಮಾಡ್ಕೊಂತೀರಿ ಅದರಲ್ಲಿ ಡಿಫರೆನ್ಸ್ ಆಗಿರುತ್ತೆ ಅದು. ನೋಡಿ, ಇದಕ್ಕೆ ಒಂದು ಆರ್ಮೋಲ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಒಂದು ಕಾಲು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು ಇದಕ್ಕೆ ಒಂದು ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ. ಸ್ನೇಹಿತರೆ ನೋಡಿ, ಇದು ನಲವತ್ತು ಚೆಸ್ಟ್ ಮೆಜರ್ಮೆಂಟ್ ಇದ್ರೂ ಕೂಡ ನನ್ನ ಪ್ರಕಾರ ಐದು ಇಂಚು ಆರ್ಮೋಲ್ ಡೌನಿಂಗ್ ಬಂದಿದೆ. ಹಾಗಾಗಿ ಒಂದೊಂದು ಡಿಫ್ರೆಂಟ್ ಆಗಿರುತ್ತೆ. ನೋಡಿ, ಇದಕ್ಕೆ ಒಂದು ರೌಂಡ್ ಶೇಪ್ ಅನ್ನ ಮಾರ್ಕ್ ಮಾಡ್ಕೊಂತೀನಿ. ಹಾಗೆ ಇದಕ್ಕೆ ನೋಡಿ ಈ ತರ ಡಿಸೈನ್ ಬರುತ್ತೆ. ಇದು ನಾವೇನು ಬ್ಯಾಕ್ ಸೈಡ್ ಬಾರ್ಡರ್ ಇದೆಯಲ್ಲ, ಆ ಬಾರ್ಡರ್ ಅಲ್ಲಿ ನಾನು ಈ ತರ ಯೂಸ್ ಮಾಡಿ ಇದಕ್ಕೆ ಡಿಸೈನ್ ಮಾಡ್ಬೇಕಂತ ಅನ್ಕೊಂಡಿದ್ದೀನಿ. ಮುಂದೆ ಚೇಂಜಸ್ ಆದ್ರೂ ಆಗ್ಬೋದು ಸ್ಟಿಚಿಂಗ್ ಮಾಡ್ಬೇಕಾದ್ರೆ. ಹಾಗಾಗಿ ನಾನು ನಿಮಗೆ ಪರ್ಫೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡಿಲ್ಲ. ನಾನು ಸ್ಟಿಚಿಂಗ್ ವಿಡಿಯೋದಲ್ಲಿ ತೋರಿಸ್ತೀನಿ ನಾನು ಯಾವ ರೀತಿ ಇದನ್ನ ಡಿಸೈನ್ ಮಾಡಿದೆ ಅಂತೇಳಿ. ನೋಡಿ, ಇವಾಗ ನಾನು ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದು ಚೆಸ್ಟ್ ಮೆಜರ್ಮೆಂಟು ನಲವತ್ತಿದ್ರೂ ಕೂಡ ಇದು ಆರ್ಮೋಲ್ ಡೌನಿಂಗು ಕಡಿಮೆ ಬಂದಿದೆ. ನೀವೆಲ್ಲ ಒಂದೊಂದ್ಸರಿ ಚಾರ್ಟ್ ಮೆಜರ್ಮೆಂಟ್ ಅನ್ನ ನೋಡಿರ್ತೀರಾ, ನಾವೇ ಹೊಲ್ದಿರೋದು ನೋಡಿರ್ತೀರಾ, ಆರು ಇಂಚು ನಾವು ಆರ್ಮೋಲ್ ಡೌನಿಂಗ್ ಅನ್ನ ಇಟ್ಟಿರ್ತೀವಿ. ಬಟ್ ಇದು ಅಳತೆ ಬ್ಲೌಸ್ ಆಗಿರೋದ್ರಿಂದ ಅದರಲ್ಲಿ ಹೆಂಗಿದೆಯೋ ಹಂಗೆ ನಾವು ಇಟ್ಟಿದೀವಿ. ಅವರಿಗೆ ಕಂಫರ್ಟಬಲ್ ಆಗೋದಕ್ಕೆ ಆ ಅಳತೆ ಬ್ಲೌಸ್ ಅನ್ನ ನಮಗೆ ಅವ್ರು ಕೊಟ್ಟಿರ್ತಾರೆ. ನೋಡಿ, ಇಲ್ಲಿ ಫ್ರಂಟ್ ಪಾರ್ಟ್ ಅನ್ನ ಮಾರ್ಕ್ ಮಾಡ್ಕೊಳ್ಳೋಣ. ಒಂದು ಕಾಲು ಇಂಚು ಅಥವಾ ಒಂದು ಅರ್ಧ ಇಂಚು ನಾವು ಮಾರ್ಜಿನ್ಗೋಸ್ಕರ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ನೋಡಿ, ಬ್ಯಾಕ್ ಪಾರ್ಟ್ ಅನ್ನ ಆಸ್ it is ಇಟ್ಟು ನಾವು ಶೋಲ್ಡ್ರು ಹಾಗೆ ಆರ್ಮೋಲ್ ಅನ್ನ ಕಟ್ ಮಾಡ್ಕೊಳ್ಳೋಣ. ನೋಡಿ, ನಾವು ಮಾರ್ಕ್ ಮಾಡ್ಕೊಂತ ಇಲ್ಲ, ಡೈರೆಕ್ಟ್ ಆಗಿ ಕಟ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಇವಾಗ ನಾನು ಕಟ್ ಮಾಡ್ಕೊಂತ ಇದ್ದೀನಿ. ನಮಗೆ ಕಟ್ ಮಾಡ್ಕೊಂಡ್ರೆ ತುಂಬಾ ಈಸಿ ಆಗುತ್ತೆ. ನೀವು ಮಾರ್ಕಿಂಗು ಅದು ಇದು ಅನ್ಕಂತ ಲೇಟ್ ಆಗ್ಬಿಡುತ್ತೆ. ಹಾಗಾಗಿ ನಾನು ಡೈರೆಕ್ಟ್ ಆಗಿ ಈ ರೀತಿ ನೀವು ಕಟ್ ಮಾಡ್ಕೋಬಹುದು. ನಾವು ಫ್ರಂಟ್ ಆರ್ಮೋಲ್ ಶೇಪನ್ನ ನಾವು ಅದರಲ್ಲೇ ತೆಗಿಬೋದು. ನೋಡಿ, ಇಲ್ಲಿ ನಮಗೆ ಮಾರ್ಕಿಂಗ್ ಮೂಡುತ್ತೆ ಈ ರೀತಿ ಗೀರ್ಕೊಂಡ್ರೆ. ನೋಡಿ, ನಮಗೆ ಆರ್ಮೋಲ್ ಶೇಪ್ಗೆ ಮಾರ್ಕಿಂಗ್ ಮೂಡಿದೆ. ಇಲ್ಲಿ ನಾವು ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಳ್ಳೋಣ, ಫ್ರಂಟ್ ಆರ್ಮೋಲ್ ಶೇಪನ್ನು. ಹಾಗೆ ನೆಕ್ ಲೆಂತ್ಗೆ ಕೂಡ ನಾವು ಒಂದು ಲೈನನ್ನು ಹಾಕೋಣ. ಇವಾಗ ಬಂದು ನಾವು ಫ್ರಂಟ್ ಪಾರ್ಟ್ ಮಾರ್ಕಿಂಗ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ನೋಡಿ, first dot point, second dot point ಇದನ್ನ ನಾವು ಡೈರೆಕ್ಟ್ ಆಗಿ ಬ್ಲೌಸ್ ಮೆಜರ್ಮೆಂಟ್ ತಗೊಂಡೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಎಷ್ಟಿದೆಯೋ ಅಷ್ಟನ್ನ ನೋಡ್ ನೋಡೋಣ ಇವಾಗ ಎಷ್ಟು ಬರುತ್ತೆ ಅಂತೇಳಿ ನಿಮ್ಗೆ ಗೊತ್ತಾಗುತ್ತೆ. ನೋಡಿ, ನೆಕ್ ಲೆಂತ್ ನಮಗೆ ಪರ್ಫೆಕ್ಟ್ ಆಗಿ ಸಿಗುತ್ತೆ. ನಾವು ನೆಕ್ ವಿಡ್ತ್ ಅನ್ನ ಕೂಡ ಕರೆಕ್ಟ್ ಆಗಿ ಮಾರ್ಕ್ ಮಾಡ್ಕೊಂಡಿದೀವಿ. ಈ ರೀತಿ ನಿಮಗೆ ಪರ್ಫೆಕ್ಟ್ ಆಗಿ ಕಾಣುತ್ತೆ ನೋಡಿ ಬ್ಲೌಸ್ ಅಲ್ಲಿ.
ಹಾಗೆ ಬೆಲ್ಟಿನ ಉದ್ದ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಫಸ್ಟ್ ಡಾಟ್ ಪಾಯಿಂಟ್ ಬಂದು ಮಾರ್ಕ್ ಮಾಡ್ಕೊಂತೀನಿ. ತುಂಬಾ ಜಾಸ್ತಿ ಇದೆ ಅನ್ಕೊಂತೀನಿ, ನೋಡೋಣ ಎಷ್ಟಿದೆ ಅಂತ ಗೊತ್ತಾಗುತ್ತೆ ನಿಮಗೆ. ಸೆಕೆಂಡ್ ಡಾಟ್ ಪಾಯಿಂಟ್ ಬಂದು ನೋಡಿ, ಈ ರೀತಿ ನಾವು ಡಾಟ್ ಅನ್ನ ಎಷ್ಟು ಇದ್ದಾರೆ ಅಷ್ಟಕ್ಕೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ, ನನಗೆ ಯಾಕೋ ಜಾಸ್ತಿ ಆಯ್ತು ಅನ್ನಿಸ್ತಿದ್ದು, ನೋಡೋಣ ಎಷ್ಟಿದೆ ಅಂತೇಳಿ ಗೊತ್ತಾಗುತ್ತೆ. ನೋಡಿ, ಇದು ಹನ್ನೆರಡು ಇಂಚಿದೆ ಸ್ನೇಹಿತರೆ, ಇದು ಹನ್ನೆರಡು ಹನ್ನೆರಡು ಕಾಲಿದೆ. ನಾವು ಕಡಿಮೆ ಮಾಡೋಣ. ನಮ್ಮ ಪ್ರಕಾರ ಆ್ಯಕ್ಚುಲಿ ಹತ್ತುವರೆ ಇಡ್ಬೇಕು ಇದನ್ನ, ಆದ್ರೂ ಕೂಡ ನಾವು ಒಂದು ಅರ್ಧ ಇಂಚ್ ಕಡಿಮೆ ಮಾಡೋಣ ಇದನ್ನ, ಯಾಕಂದ್ರೆ ತುಂಬಾ ಜಾಸ್ತಿ ಆಯ್ತು ಇದು. ಹತ್ತುವರೆ ಇಟ್ಟರೆ ಸಾಕು, ಬಟ್ ಇದನ್ನ ನಾವು ಹನ್ನೊಂದು ಇಂಚ್ ಇಡೋಣ, ಏನು ತೊಂದರೆ ಇಲ್ಲ, ಅವ್ರಿಗೂ ಅವ್ರಿಗಂತೂ ಕಡಿಮೆ ಇಡೋಣ. ನಾಲ್ಕು ಇಂಚು ನಾವು ಹಾಫ್ ಎಕ್ಸ್ ಹಾಫ್ ಎಕ್ಸ್ ಅಂದರೆ ಎಂಟು ಇಂಚ್ ಇಟ್ಟಿದ್ದೀನಿ, ಎಂಟರ ಅರ್ಧ ಬಂದು ನಾಲ್ಕಾಗುತ್ತೆ. ಹಾಗೆ ಡಾಟ್ ಬಂದು ನಾನು ಎರಡೂವರೆ ಇಂಚ್ ಇಡೋದೇನು ಇದಕ್ಕೆ ನೋಡಿ. ಹಾಗೆ ಡೈರೆಕ್ಟಾಗಿ ನಾವು ಈ ಥರ ಸ್ಕೇಲ್ ಇಟ್ಟು ಆರ್ಮೋಲ್ದು ನಾವು ಡಾಟನ್ನು ಕೂಡ ಮಾರ್ಕ್ ಮಾಡ್ಕೋಬೋದು. ನೋಡಿ, ಇದಕ್ಕೆ ನಾನು ಹಾಫ್ ಇಂಚು ಮಾರ್ಕ್ ಮಾಡ್ಕೊತೀನಿ. ಹಾಗೆ ಇಲ್ಲಿಗೆ ನಮ್ಮದು ಪಟ್ಟಿ ಇದೆ, ಅದಕ್ಕೆ ಒಂದು ಇಂಚು ನಾವು ಸ್ಟಿಚಿಂಗ್ ಮಾರ್ಜಿನನ್ನು ಆ್ಯಡ್ ಮಾಡಬೇಕು. ನೋಡಿ, ಒಂದು ಇಂಚು ಆ್ಯಡ್ ಮಾಡಿ ಇದಕ್ಕೆ ಒಂದು ಲೈನ್ ಹಾಕ್ತಾ ಇದ್ದೀನಿ. ಇವಾಗ ಬಂದು ನಾವು ನೆಕ್ ಲೈನನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಹಾಗೆ ಸೊಂಟದ ಅಳತೆ ಬಂದು ಎಷ್ಟಿದೆ, ಮೂವತ್ತೈದು ಇಂಚಿದೆ ನೋಡಿ. ನಾಲ್ಕರಿಂದ ಡಿವೈಡ್ ಮಾಡಿದರೆ ನಮಗೆ ಎಂಟು ಮುಕ್ಕಾಲು ಬರುತ್ತೆ. ಎಂಟು ಮುಕ್ಕಾಲು ಇಂಚು ಒಂದು ಮಾರ್ಕ್ ಮಾಡ್ಕೊಳ್ಳೋಣ ಮೊದಲಿಗೆ ನೋಡಿ ಇಲ್ಲಿ. ಹಾಗೆ ಡಾಟನ್ನು ಎರಡೂವರೆ ಹಿಡಿದಿದ್ದೀವಿ, ಎರಡೂವರೆ ಎಕ್ಸ್ಟ್ರಾ ತಗೋಬೇಕು. ಮಾರ್ಜಿನನ್ನು ನೀವು ಎಷ್ಟು ಬಿಟ್ಟಿದ್ದೀರೋ ಅಷ್ಟನ್ನೇ ನೀವು ಬಿಟ್ಕೋಬೇಕು. ಈ ರೀತಿ ನೀವು ಮಾರ್ಕನ್ನು ಮಾಡ್ಕೋಬಹುದು ಪರ್ಫೆಕ್ಟ್ ಆಗಿ. ನೋಡಿ, ಇದಕ್ಕೆ ಒಂದು ಲೈನ್ ಹಾಕೋಣ. ನೋಡಿ, ಇದು ಕ್ರಾಸು ಬಂದಿಲ್ಲ ಸ್ನೇಹಿತರೆ, ಯಾಕಂದ್ರೆ ಅಳತೆ ಬ್ಲೌಸಲ್ಲಿ ಕ್ರಾಸ್ ತೆಗ್ದಿಲ್ಲ ಅವರು. ನೋಡೋಣ, ಒಂದ್ಸರಿ ಚೆಕ್ ಮಾಡೋಣ, ಆ ಕ್ರಾಸ್ ತೆಗ್ದಿದ್ದಾರೆ ಇಲ್ಲ ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಈ ರೀತಿ ಇಟ್ಕೊಂಡಿದ್ದೀನಿ ಪರ್ಫೆಕ್ಟ್ ಆಗಿ. ಹಾಫ್ ಇಂಚು ಉಳಿದಿದೆ ಅಲ್ಲಿ, ಅಂದ್ರೆ ಡಾಟ್ ಹಿಡಿದಿದ್ದಾರೆ ಅಲ್ಲಿ, ಹಾಗಾಗಿ ಕರೆಕ್ಟಾಗಿ ಹಾಫ್ ಇಂಚೆ ಉಳಿದಿದೆ. ನೋಡಿ, ಆ ಡಾಟ್ಗೋಸ್ಕರ ಹಾಫ್ ಇಂಚು ನಾವು ಸೇರಿಸಿದ್ರೆ ನಾವು ಅವರು ಸ್ಟ್ರೈಟ್ ಆಗಿ ಕಟ್ ಮಾಡಿದ್ದಾರೆ, ಕ್ರಾಸ್ ಅನ್ನ ಕಟ್ ಮಾಡಿಲ್ಲ ನಾವು. ಹಂಗಾಗಿ ಅದು ಸ್ಟ್ರೈಟ್ ಇದ್ರೆ ಸ್ಟ್ರೈಟ್ ಅನ್ನೇ ನಾವು ಮಾರ್ಕ್ ಮಾಡ್ಕೊಳ್ಳೋಣ, ಅದೇನು ತೊಂದರೆ ಇಲ್ಲ, ಯಾಕಂದ್ರೆ ಅವ್ರು ಪರ್ಫೆಕ್ಟ್ ಆಗಿರೋದಕ್ಕೆ ನಮಗೆ ಅಳತೆ ಬ್ಲೌಸ್ ಅನ್ನ ಕೊಟ್ಟಿರ್ತಾರೆ ಅವರು. ನೋಡಿ, ನನಗೆ ಫೋರ್ ಡಾಟ್ ಅನ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಗೆ ನೆಕ್ ಶೇಪ್ ಅನ್ನೊಂದು ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ನಾವು ಫ್ರಂಟ್ ಪಾರ್ಟ್ ಮಾರ್ಕಿಂಗು. ನೋಡಿ, ಇವಾಗ ಇದನ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋ ಮಾತ್ರ ಮರಿಬೇಡಿ ಸ್ನೇಹಿತರೆ. ನೋಡಿ, ಡಾಟ್ಗೆ ನಾನು ನ್ಯಾಚ್ ಹಾಕಂತ ಇದ್ದೀನಿ. ಹಾಗೆ ಇಲ್ಲಿ ಫ್ರಂಟ್ ಸೈಡಲ್ಲಿ ಡಾಟ್ ಕೂಡ ನಾನು ನ್ಯಾಚ್ ಹಾಕೊಂಡಿದ್ದೀನಿ. ಈ ಡಾಟ್ ಬಂದು ನಾನು ಇಲ್ಲಿ ಮಾರ್ಕ್ ಮಾಡ್ತೀನಿ ನೋಡಿ, ಇವಾಗ ಗೊತ್ತಾಗುತ್ತೆ ನಿಮಗೆ. ಈ ರೀತಿ ನಾವು ಫ್ರಂಟ್ ಸೈಡ್ ಡಾಟನ್ನು ಕೂಡ ಮಾರ್ಕ್ ಮಾಡ್ಕೊಂಡಿದ್ದೀವಿ. ಇವಾಗ ಬಂದು ನಾವು ಸ್ಲೀವ್ ಕಟ್ ಮಾಡೋಣ ಸ್ನೇಹಿತರೆ, ಯಾಕಂದ್ರೆ ನಮಗೆ ಬೆಲ್ಟ್ ಕಟ್ ಮಾಡಲಿಕ್ಕೆ ಬಟ್ಟೆ ಕಡಿಮೆ ಇದೆ. ಹಾಗಾಗಿ ನಾವು ಮೊದಲಿಗೆ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ಆನಂತರ ನಾವು ಬೆಲ್ಟ್ ಅನ್ನ ಬೇಕಾದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಬಟ್ಟೆನ ಆ್ಯಡ್ ಮಾಡ್ಕೊಂಡು ನಾವು ಬೆಲ್ಟ್ ಅನ್ನ ಕಟ್ ಮಾಡ್ಬೋದು. ಹಾಗಾಗಿ ಮೊದಲಿಗೆ ನಾನು ಸ್ಲೀವ್ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಒಂದು ಹಾಫ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂತ ಇದ್ದೀನಿ. ಇವಾಗ ನಮ್ಗೆ ಅಳತೆ ಬ್ಲೌಸ್ ಕೊಟ್ಟಿರೋದ್ರಿಂದ ತುಂಬಾ ಈಸಿಯಾಗಿ ನಾವು ಸ್ಲೀವ್ ಅನ್ನ ಕಟ್ ಮಾಡ್ಬೋದು. ನೋಡಿ, ಇದು ಆ್ಯಸ್ it is ಹೆಂಗಿದೆಯೋ ಹಂಗೆ ಇಟ್ಟು ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಟೋಟಲ್ ಲೆಂತು ಹಾಗೆ ನಮಗೆ ನೆಕ್ ಫ್ರಂಟಲ್ಲಿ ಬಂದು ಫಿಟ್ಟಿಂಗು ಎಲ್ಲದು ಆ್ಯಸ್ it is ಹೆಂಗಿದೆಯೋ ಹಂಗೆ ಮಾರ್ಕ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಮಾರ್ಜಿನ್ ತಗೊಂಡು ನಾನು ಮಾರ್ಕ್ ಮಾಡ್ಕೊಂತೀನಿ. ಇಷ್ಟು ಮಾರ್ಕ್ ಮಾಡ್ಕೊಂಡ್ರೆ ಸಾಕು. ನಾವೇನು ಇದರಲ್ಲಿ ಎಕ್ಸ್ಟ್ರಾ ತಲೆ ಓಡಿಸೋ ಅವಶ್ಯಕತೆ ಏನಿಲ್ಲ. ನೋಡಿ ಈ ರೀತಿ ನೋಡಿ, ಇದಕ್ಕೆ ಒಂದು ಶೇಪನ್ನು ಮಾರ್ಕ್ ಮಾಡ್ಕೊಂತೀನಿ. ಈ ಥರ ಸ್ಕೇಲ್ ಇದ್ರೆ ನಿಮಗೆ ತುಂಬ ಈಸಿ ಸ್ನೇಹಿತರೆ ಇದು. ಈ ಇದನ್ನು ನೀವು ಖಂಡಿತ ನೀವು ಸ್ಕೇಲ್ ತಗೊಳ್ಳಿ, ಭಾಳ ಪರ್ಫೆಕ್ಟಾಗಿ ಬರುತ್ತೆ ಇದು. ನೋಡಿ, ಇದಕ್ಕೆ ನಾನು ಫ್ರಂಟ್ ಶೇಪನ್ನು ಮಾತ್ರ ಇದರಲ್ಲಿ ತೆಗಿಯಲ್ಲ, ಯಾಕಂದರೆ ಅದು ತುಂಬ ಜಾಸ್ತಿ ಬರುತ್ತೆ ಫ್ರಂಟ್ ಶೇಪು. ಹಾಗಾಗಿ ನಾನು ಕೈಯಲ್ಲೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಆ ಸ್ಕೇಲ್ ನಿಮಗೆ ಬೇಕಂದರೆ ಈ ವಿಡಿಯೋ ಸೈಡಲ್ಲಿ ಬರ್ತಾ ಇರುತ್ತೆ, ನೀವು ಬೇಕಾದರೆ ಆ ಸ್ಕೇಲನ್ನು ನೀವು ಬೈ ಮಾಡ್ಬೋದು ಆನ್ಲೈನಲ್ಲಿ ಇಷ್ಟ ಇದ್ದರೆ. ನೋಡಿ, ನಾನು ಇದರಲ್ಲಿ ಎರಡು ಮಾತ್ರ ತಗೊಂಡು ಫ್ರಂಟ್ ಶೇಪನ್ನು ಕಟ್ ಮಾಡ್ತಿದ್ದೀನಿ. ನೋಡಿ, ನಾನು ಸ್ಲೀವ್ ಕೂಡ ಕಟ್ ಮಾಡಿದ್ದೀನಿ. ನಿಮಗೆ ಬಾಡಿಗೆ ಕರೆಕ್ಟಾಗಿ ಇದೆಯಲ್ಲ ಅಂತ ತೋರಿಸ್ತೀನಿ ಲಾಸ್ಟಿಗೆ ನಿಮಗೆ. ಅಂದರೆ ಕಟ್ ಮಾಡಿದ್ದು ಕರೆಕ್ಟಾಗಿ ಇದೆಯಲ್ಲ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ನಾನು ಇವಾಗ ಬೆಲ್ಟನ್ನು ಕಟ್ ಮಾಡೋಣ. ನೋಡಿ, ಬೆಲ್ಟ್ ನಾವು ಎಲ್ಲಿ ತಗೊಂಡ್ರು ಕೂಡ ಮತ್ತು ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ಸೈಡ್ ನಾವು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇದರಲ್ಲಿ ಎರಡು ಬೆಲ್ಟ್ ಇದೆ. ಅರ್ಧ ಇಂಚು ಕೆಳಗಡೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ. ನೋಡಿ, ರೆಡಿ ಬೆಲ್ಟ್ ಬಂದು ಎಷ್ಟಿದೆ ನೋಡ್ಕೊಳ್ಳೋಣ. ಎರಡು ಕಾಲು ಇಂಚಿದೆ. ನೋಡಿ, ಕೆಳಗಡೆ ನಾವು ಮಾರ್ಜಿನ್ ತಗೊಂಡದ್ರಿಂದ ಇಲ್ಲಿ ಮೇಲ್ಗಡೆ ಮಾತ್ರ ತಗೊಂಡ್ರೆ ಸಾಕು. ಅಂದ್ರೆ ಇಲ್ಲಿ ಎರಡು ಕಾಲು ಹಾಫ್ ಇಂಚ್ ಮಾರ್ಜಿನ್ ಎಕ್ಸ್ಟ್ರಾ ಎರಡು ಮುಕ್ಕಾಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕೂಡ ಅಷ್ಟೇ ಸೇಮ್ ಎರಡು ಮುಕ್ಕಾಲಿಗೆ ನೀವು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಇಲ್ಲಿ ಮೇಲಕ್ಕೆ ಒಂದು ಇಂಚು ನಾವು ಮಾರ್ಕ್ ಮಾಡ್ಕೊಂಡು, ಹಾಗೆ ನೋಡಿ ಇಲ್ಲಿ ನಾಲ್ಕು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ, ಇಲ್ಲಿ ಒಂದು ಇಂಚು. ಇದನ್ನು ನಾವು ಸೇಪನ್ನು ನಾಲ್ಕು ಇಂಚಿಂದ ಇಲ್ಲಿಗೆ ಸೇರ್ಸೋಣ ಈ ರೀತಿ. ನಾಲ್ಕು ಇಂಚು ಏನಂದ್ರೆ ನಾವು ಅಪೆಕ್ಸ್ ಟು ಅಪೆಕ್ಸ್ ಪಾಯಿಂಟ್ ಏನು ಮಾರ್ಕ್ ಮಾಡ್ಕೊಂಡಿರ್ತೀವಿ ಅದನ್ನ ನಾವು ಅಲ್ಲಿಂದ ಆ ಶೇಪನ್ನು ತೆಗಿಬೇಕು. ನೋಡಿ, ಎಕ್ಸ್ಟ್ರಾ ನಮಗೆ ಸಾಲ್ಟೇಜ್ ಆಗುತ್ತಲ್ಲ, ಒಂದೂವರೆ ಎರಡು ಇಂಚ್ ಹೊಟ್ಟೆ ಸಾಲ್ಟೇಜ್ ಆಗ್ಬೋದು ಅಷ್ಟೇ. ಅದನ್ನ ನಾವು ಸೇರಿಸ್ಕೊಂಡು ಮೇನ್ ಫ್ಯಾಬ್ರಿಕ್ಕಿಗೆ ನಾವು ಬೆಲ್ಟನ್ನು ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಒಂದ್ಸಾರಿ ತೋರಿಸ್ತೀನಿ ನಾನು ನಿಮಗೆ. ಸ್ಲೀವು ಹಾಗೆ ಆರ್ಮೋಲು ಕರೆಕ್ಟಾಗಿ ಇದೆಯಲ್ಲ ಅಂತೇಳಿ ಗೊತ್ತಾಗುತ್ತೆ ನಿಮ್ಗೆ ಈಸಿಯಾಗಿ. ನೋಡಿ, ಈ ರೀತಿ ಇಟ್ಕೊಂಡು ನಾವು ಮೆಜರ್ಮೆಂಟ್ ನೋಡ್ಕೊಳ್ಳೋಣ. ಬ್ಯಾಕ್ ಸೈಡ್ ನೋಡ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ನೋಡಿ, ಕರೆಕ್ಟಾಗಿ ಬರ್ತಾ ಇದೆ. ನೋಡಿ, ಕಾಣಿಸ್ತಾ ಇದೆ, ಕರೆಕ್ಟಾಗಿ ಬರ್ತಾ ಇದೆ. ಈ ರೀತಿ ನೀವು ಕಟ್ ಮಾಡಿ ಪರ್ಫೆಕ್ಟ್ ಆಗಿ ನಿಮಗೆ ಬ್ಲೌಸನ್ನು ಕಟ್ ಮಾಡ್ಬೋದು ಅಂತ ಹೇಳ್ತಾ.